ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ, ಸೆಪ್ಟೆಂಬರ್ ಐದಕ್ಕೆ ಟೀಚರ್ಸ್ ಡೇ ಬರ್ತಾ ಇದೆ. ಹಾಗಾಗಿ ಇವತ್ತು ಹಿರಿಯ ನಾಗರಿಕರ ದಿನಾಚರಣೆ. ಯಾರಪ್ಪ ಹಿರಿಯ ನಾಗರಿಕರು ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿಗಳು, ವಯಸ್ಸಾದವರು. ಇವತ್ತು ಬೆಳಗ್ಗೆ ನಾನು ಸುಮಾರು ಹತ್ತುವರೆಯಲ್ಲಿ ಒಂದು ಹೆಂಗ್ಸ್ ಬರ್ತಾರೆ. ಅವರಿಗೆ ಎಪ್ಪತ್ತ ಎರಡು ವರ್ಷ ಆಗಿರುತ್ತೆ. ಅವರಿಗೆ ಪೈಲ್ಸ್ ಆಗಿರುತ್ತೆ. ಆ ಪೈಲ್ಸ್ ಆದಾಗ ಅವ್ರ ಜೊತೆಲಿ ಒಂದು ಯಾರೋ ಹೆಂಗ್ಸ್ ಬಂದಿರ್ತಾರೆ. ಇವ್ರು ಯಾರು ಅಂತ ಕೇಳಿದೆ. ಇವ್ರು ನನಗೆ ಹೆಲ್ಪರ್ ಅಂತ ಹೇಳಿದ್ರು ಅವರು. ಮಕ್ಕಳೆಲ್ಲಿದ್ದಾರೆ ಅಂತ ಕೇಳಿದೆ ನಾನು. ಸರ್, ನನ್ನ ಮಕ್ಕಳು ಅಮೆರಿಕಾದಲ್ಲಿದ್ದಾರೆ ಸರ್ ಒಬ್ಬರು, ಇನ್ನೊಬ್ಬರು ಯು ಕೆಲಿದ್ದಾರೆ ಅಂತ ಹೇಳಿದ್ರು. ಮತ್ತು ನಿಮ್ಮನ್ನು ನೋಡ್ಕೊಳ್ಳೋರು ವಿಡಿಯೋ ಕಾಲ್ ಮಾಡ್ತಾರೆ ಸರ್, ವಿಡಿಯೋ ಕಾಲಲ್ಲಿ ನೋಡ್ತೀವಿ ಅಂತ ಹೇಳ್ತಾರೆ. ನಿಮ್ಮ ಆರೋಗ್ಯ ನಾನೇ ಮ್ಯಾನೇಜ್ ಮಾಡ್ತಿದ್ದೀನಿ ಸರ್ ಅಂತ ಹೇಳ್ತಾರೆ. ಅವರಿಗೆ ಗ್ರೇಡ್ ಫೋರ್ ಪೈಲ್ಸ್ ಆಗಿತ್ತು. ಅವರಿಗೆ ಆಪರೇಷನ್ ಮಾಡಬೇಕಾಗಿದೆ. ಇವತ್ತು ನಾನು ಅವರಿಗೆ ಆಪರೇಷನ್ ಮಾಡ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಆಗ್ತಿಲ್ಲ, ಊಟ ಮಾಡೋಕ್ಕಾಗ್ತಿಲ್ಲ, ಮೋಷನ್ ಪಾಸ್ ಮಾಡೋಕ್ಕಾಗ್ತಿಲ್ಲ. ಸ್ನೇಹಿತರೆ, ಇವತ್ತು ಹಿರಿಯ ನಾಗರಿಕರ ದಿನಾಚರಣೆಯಂದು ದಯವಿಟ್ಟು ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿನ ಮತ್ತು ತಾತ ಅಜ್ಜಿಯವ್ರನ್ನ, ನಿಮಗೇನಾದರೂ ಮೋಷನ್ ಮಾಡೋಕ್ಕೆ ತೊಂದರೆ ಇದೆಯಾ, ನಿಮಗೇನಾದರೂ ಕಾನ್ಸ್ಟಿಪೇಷನ್ ಇದೆಯಾ, ನಿಮಗೇನಾದರೂ ಪೈಲ್ಸ್ ಇದೆಯಾ, ನಿಮ್ಗೇನಾದರೂ ರಕ್ತ ಹೋಗ್ತಾ ಇದೆಯಾ ಅಂತ ಅವ್ರನ್ನ ಬಾಯಿ ಬಿಟ್ಟು ಕೇಳಿದ್ರೆ ತಂದೆ ತಾಯಿಗಳ ಒಂದು ಆರೋಗ್ಯ, ತಾತ ಅಜ್ಜಿಯ ಆರೋಗ್ಯ ಸುಧಾರಣೆ ಆಗುತ್ತೆ. ಎಲ್ಲ ಹಿರಿಯ ನಾಗರಿಕರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಹಿರಿಯ ನಾಗರಿಕರೇ, ನಿಮಗೆ ಏನೇ ಸಮಸ್ಯೆ ಇದ್ದರೂ ನಮ್ಮ ಆಸ್ಪತ್ರೆಗೆ ಬನ್ನಿ. ಗುದದ್ವಾರದ ಸಮಸ್ಯೆಗಳು, ನಾವು ನಿಮ್ಮನ್ನು ನಮ್ಮ ತಂದೆ ತಾಯಿ ಥರ ನೋಡಿ ನಿಮಗೆ ಚಿಕಿತ್ಸೆ ಕೊಡುತ್ತೇವೆ. ನಮಸ್ಕಾರಗಳು.